ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು 10ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿನ ನಾಲ್ಕನೇ ಪದ್ಯಪಾಠ Abhinav manushya ಪದ್ಯದ ಒಂದು ಘಟಕ ಪರೀಕ್ಷೆಗಾಗಿ ಒಂದು 10 ಅಂಕಗಳ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ಸ್ಗಳನ್ನು ತೋರಿಸ್ತೀನಿ. ಸೊ ಆಲ್ರೆಡಿ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕವರ್ ಮಾಡಿದ್ದೀನಿ. ನಮ್ಮ SSLCಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳಿದ್ದಾವೆ. ಅವುಗಳು ನೋಟ್ಸ್ ಆಗಿರ್ಬೋದು, ಕ್ವಶನ್ ಆನ್ಸರ್ಸ್ ಆಗಿರ್ಬೋದು, ಯೂನಿಟ್ ಟೆಸ್ಟ್ ಆಗಿರ್ಬೋದು, ಪಾಸಿಂಗ್ ಪ್ಯಾಕೇಜ್ ಮತ್ತು FA SA ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಸಹಿತನೂ ಕೂಡ ಹಾಕಿದ್ದೀವಿ. ಸೊ ಅವುಗಳ ಎಲ್ಲ ಒಂದು ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ Abhinav manushya ಪದ್ಯದ ಒಂದು ಘಟಕ ಪರೀಕ್ಷೆ. ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಲಿಖಿಯೇ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 10 ಪ್ರಶ್ನೆಗಳು, 10 ಅಂಕಗಳು. ಮೊದಲ ಪ್ರಶ್ನೆ, Abhinav manushya ಕವಿತಾಕೆ ಕವಿ ಕೌನ್ ಹೇ ಅಂತ ಕೇಳಿದ್ದಾರೆ. ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, Abhinav manushya ಕವಿತಾಕೆ ಕವಿ ರಾಮಧಾರಿ ಸಿಂಗ್ ದಿನಕರ್ ಹೇ ಅಂತಕ್ಕಂಥದ್ದು. ಸೊ ನೀವೇನು ಮಾಡಬೇಕಾಗಿತ್ತು, ಉತ್ತರವನ್ನು ಬರಿಬೇಕಿತ್ತು. ಎರಡನೇ ಪ್ರಶ್ನೆ, ಆಜ್ ಕಿ ದುನಿಯಾ ಕೈಸಿ ಹೇ ಅಂತಕ್ಕಂಥದ್ದಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ ಹೇ ಅಂತಕ್ಕಂಥದ್ದನ್ನು ಬರಿಬೇಕಿತ್ತು. ಪ್ರಶ್ನೆ 3, ಪರಮಾಣು ಕಿಸೆ ದೇಖಕರ್ ಕಾಮ್ತೆ ಹೇ ಅಂತ ಕೇಳಿದ್ದಾರೆ. ಸೊ the right answer ನೋಡ್ಬಿಟ್ಟು ಪರಮಾಣು ಮನುಷ್ಯಕ್ಕೆ ಕರೋಂಕೋ ದೇಖಕರ್ ಕಾಮ್ತೆ ಹೇ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ 4, ಆಧುನಿಕ್ ಪುರುಷ್ನೆ ಕಿಸ್ ಪರ್ ವಿಜಯ್ ಪಾಯಿ ಹೈ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ the right answer ಆಧುನಿಕ್ ಪುರುಷ್ನೆ ಪ್ರಕೃತಿ ಪರ್ ವಿಜಯ್ ಪಾಯಿ ಹೇ ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಪ್ರಶ್ನೆ 5, ನರ ಕಿನ್ ಕಿನ್ಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ ಅಂತ ಇದೆ. ಸೊ the right answers ನೋಡೋದಾದ್ರೆ ನರ್ ಸರಿತ ಗಿರಿ ಔರ್ ಸಿಂಧು ಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ ಅನ್ನೋದು ಉತ್ತರ. ಪ್ರಶ್ನೆ 6, ಆಜ್ ಮನುಜ ಕಾ ಯಾನ್ ಕಹಾ ಕಹಾ ಜಾ ರಹಾ ಹೇ ಅಂತ ಕೇಳಿದ್ದಾರೆ. ಸೊ ಆನ್ಸರ್ಸ್ ನೋಡೋದಾದ್ರೆ ಆಜ್ ಮನುಜ ಕಯಾನ ಗಗನ ಮೇ ಜಾ ರಹಾ ಹೇ ಅಂತಕ್ಕಂಥದ್ದು ಇತ್ತು. ಇನ್ನ ಏಳನೇ ಪ್ರಶ್ನೆ, ಪ್ರಕೃತಿ ಪರ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸಮझಾಯಿಯೇ ಅಂತ ಕೇಳಿದ್ದಾರೆ. ಸೊ ನೋಡಿ, ಇದರಲ್ಲಿ ಏನು ಬರ್ತದೆ ಅಂತಂದ್ರೆ ಪ್ರಕೃತಿ ಪರ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಹೇ ಕಿ ಮಾನವ್ ने प्रकृति के हर तत्व पर विजय प्राप्त कर ली है। प्रकृति पर विजय प्राप्त करना मनुष्य की ಸಾಧನಾ ಹೇ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕಿತ್ತು. ಪ್ರಶ್ನೆ 8, ದಿನಕರ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಇದೆ. ಅಂದರೆ ಕವಿ ದಿನಕರವರ ಅನುಸಾರವಾಗಿ ಅವರ ಪ್ರಕಾರ ಮಾನವನ ಸರಿಯಾದ ಗುರುತು ಏನು ಅಂತ ಕೇಳಿದ್ದಾರೆ.
ಉತ್ತರ, ಕವಿ ದಿನಕರ್ ಕೆ ಅನುಸಾರ ಆಜ್ ಮನುಷ್ಯನೇ ಪ್ರಕೃತಿ ಪರ್ ವಿಜಯ ಪ್ರಾಪ್ತ ಕರ್ಲಿ ಹೇ. ಸೊ ಕವಿ ಹೇಳಿದ್ದಾರೆ ಏನಂದ್ರೆ, ಇಂದಿನ ಮನುಷ್ಯ ಆತ ಪ್ರಕೃತಿಯ ಮೇಲೆ ವಿಜಯವನ್ನ ಸಾಧಿಸಿದ್ದಾನೆ. ಯಹ ಉಸ್ಕಿ ಸಾಧನಾ ಹೇ, ಇದೇ ಆತನ ಒಂದು ಸಾಧನೆ. ಪರ್ ಮಾನವ್ ಮಾನವ್ ಕೆ ಬೀಚ್ ಸ್ನೇಹ ಕಾ ಬಾಂಧ್ ಬಾಂಧನ ಮಾನವ್ ಕಿ ಸಿದ್ಧಿ ಹೇ. ಆದರೆ ಇದು ಸಾಧನೆ ಅಲ್ಲ, ಮನುಷ್ಯ ಮನುಷ್ಯರ ನಡುವೆ ಪ್ರೀತಿಯ ಸೇತುವೆಯನ್ನು ಕಟ್ಟೋದು ಮನುಷ್ಯನ ಸಾಧನೆಯಾಗಬೇಕು. जो मानव दूसरे मानव से प्रेम का रिश्ता जोड़कर आपस की दूरी को मिटाए वही मानव कहलाने का ಅಧಿಕಾರಿ ಹೋಗ. ಯಾವ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ತನ್ನಲ್ಲಿರುವ ಹಗೆತನವನ್ನ, ದ್ವೇಷವನ್ನ ದೂರ ಮಾಡಿ ಗೆಳೆತನದ, ಬಂಧುತ್ವದ, ಸಹೋದರತೆ ಸೇತುವೆಯನ್ನ ಕಟ್ತಾನಲ್ಲ, ಸೊ ನಿಜವಾಗಿ ಆತನೇ ಒಬ್ಬ ಮನುಷ್ಯ ಮಾಡಲಿಕ್ಕೆ ಒಂದು ಸರಿಯಾಗಿರ್ತಕ್ಕಂಥ ಗುರುತು. ಸೊ ಆತನೇ ಮನುಷ್ಯ ಅಂತಕ್ಕಂಥದ್ದು ರಾಮಧಾರಿ ದಿನಕರ್ ಅವರು ಹೇಳಿದ್ದಾರೆ. ಪ್ರಶ್ನೆ 9ಕ್ಕೆ ಹೋಗೋಣ. ಪರ್ಯಾಯವಾಚ್ಯ ಶಬ್ದಗಳನ್ನು ಬರಿಬೇಕಿತ್ತು. ಸಮಾನಾರ್ಥಕ ಪದಗಳು ದುನಿಯಾ ಮತ್ತೆ ವಾರಿ ಅಂತಕ್ಕಂಥದ್ದಿದೆ. ಸೊ ತಮಗೆ ಗೊತ್ತಿದೆ. ಸೊ ದುನಿಯಾ ಅಂದರೆ ಜಗ್ ಬರಿಬಹುದು, ಜಗತ್ ಬರಿಬಹುದು, ಸಂಸಾರ ಬರಿಬಹುದು. ಓಕೆ, ನೆಕ್ಸ್ಟ್ ವಾರಿ ಅಂದರೆ ಜಲ್ ಬರಿಬಹುದು, ಪಾನಿ, ನೀರ, ಇದನ್ನು ಕೂಡ ನೀವೇನು ಮಾಡ್ಬೋದಿತ್ತು, ಬರಿಬಹುದಿತ್ತು. ಅಲ್ಲೇ ಬಿ ಪ್ರಶ್ನೆ ಇದೆ, ವಿಲೋಮ್ ಶಬ್ದ ಲಿಖಿ ಅಂತ ಇದೆ, ಆಜ ಜೀತ ಅಂತಕ್ಕಂಥದ್ದು ಇದೆ. ಸೊ ಅದ ಉತ್ತರ ನೋಡೋದಾದ್ರೆ ವಿಲೋಮ್ ಶಬ್ದಗಳಲ್ಲಿ ಬರ್ತಕ್ಕಂಥದ್ದು ಆಜ್ ಕಲ್ ಇದೆ. ಸೊ ಜೀತ್ ಅಂತಕ್ಕಂಥದ್ದು ಹಾರ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಲಾಸ್ಟ್ 10ನೇ ಪ್ರಶ್ನೆಯಲ್ಲಿ ಅನುರೂಪತೆ ಇದೆ. ಅದಲ್ಲಿ ಪವನ, ವಾಯು, ಸಿಂಧು ಅಂತ ಕೇಳಿದ್ದಾರೆ. ಸಿಂಧು ಪದದ ಅರ್ಥ ಸಾಗರ ಅಂತಕ್ಕಂಥದ್ದು ಆಗ್ತದೆ. ಲಾಸ್ಟ್ ಇತ್ತು ನರ್ ಆದ್ಮಿ ಊರ್ ಡ್ಯಾಶ್ ಅಂತ ಇದೆ. ಸೊ ಅದು ಕೂಡ ಊರಂದ್ರೆ ಏನಪ್ಪ ಅಂದ್ರೆ ಹೃದಯ, ಛಾತಿ, ವಕ್ಷಸ್ಥಲ ಅಂತಕ್ಕಂಥ ಉತ್ತರಗಳು ಏನಾಗ್ತಾವಪ್ಪ ಅಂದ್ರೆ ಬರ್ತವೆ. ಇಷ್ಟು ಸ್ನೇಹಿತರೆ, ನಾನೇನು ಮಾಡಿದ್ದೀನಿ, 10ನೇ ತರಗತಿಯ 4ನೆಯ ಪದ್ಯಪಾಠ ಅಭಿನವ ಮನುಷ್ಯದಲ್ಲಿ ನಾನೊಂದು 10 ಅಂಕಗಳಿಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕವರ್ ಮಾಡಿದ್ದೆ. ಸೊ ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಏನಪ್ಪ ಅಂದರೆ ಅದು ಅಭಿನವ ಮನುಷ್ಯ ಕವಿತಾ ಕಾ ಸಂದೇಶ್ ಕ್ಯಾ ಹೇ, ಅಥವಾ ಈ ಅಭಿನವ ಮನುಷ್ಯ ಪದ್ಯದಿಂದ ನೀವು ಯಾವೆಲ್ಲ ಗುಣಗಳನ್ನು ಕಲೀಲಿಕ್ಕೆ ಸಿಗ್ತಿತ್ತ ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆ ಬರ್ಬೋದು. ಸ್ನೇಹ, ಮಾನವೀಯತ, ಭಾಯಿಚಾರ ಕಾ ಮಹತ್ವ ಇದು ಕೂಡ ನೆನಪಿಟ್ಕೊಡ್ರಿ. ಯಾಕಂದ್ರೆ ಗೆಳೆತನ ಆಗಿರ್ಬೋದು, ಸಹೋದರತೆ ಆಗಿರ್ಬೋದು, ಆಮೇಲೆ ಮಾನವೀಯತೆಯ ಬಗ್ಗೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ಒಂದು ಪದ್ಯಪಾಠ ನಮಗೆ ತಿಳಿಸಿಕೊಡ್ತದೆ ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಸ್ನೇಹಿತರೆ, SSLCಯ 4ನೇ ಪದ್ಯಪಾಠ ಅಭಿನವ ಮನುಷ್ಯದಲ್ಲಿರ್ತಕ್ಕಂಥ ಒಂದು ಯೂನಿಟ್ ಟೆಸ್ಟ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ನಾನು ನಿಮಗೆ ಮತ್ತೊಂದು ಹೊಸ ಪಾಠದೊಂದಿಗೆ ಸಿಗ್ತೀನಿ. ಸೊ ಬೇರೆ ಎಲ್ಲ ವಿಷಯಗಳ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ. ನಮ್ಮದೇ ವಾಟ್ಸಪ್ ಇದೆ, ನಮ್ಮದೇ ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳ ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ.